ಆ, ಎಲ್ಲ ಪ್ರಿಯ ವೀಕ್ಷಕರಿಗೆ ನಮಸ್ಕಾರಗಳು. ಏನಪ್ಪ ವಿಚಾರ ಅಂದರೆ, ನಮ್ಮ ಕರ್ನಾಟಕದ ಉಪಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಅವರು ಪ್ರಧಾನಮಂತ್ರಿಯನ್ನು ಭೇಟಿ ಮಾಡ್ತಾರೆ. ಅದಕ್ಕೆ ಈ ಕಾಂಗ್ರೆಸ್ ಹೈಕಮಾಂಡ್ ಏನು ಬಹಳ ಗರಂ ಆಗಿದೆ. ಕಾಂಗ್ರೆಸ್ ಹೈಕಮಾಂಡು ಬಹಳ ಬೇಸರವಾಗಿದೆ. ಯಾಕಂದರೆ ವಿರೋಧ ವ್ಯಕ್ತಪಡಿಸ್ತಾ ಇದೆ ಹೈಕಮಾಂಡು. ಯಾರು? ರಣದೀಪ್ ಸಿಂಗು, ಸುರ್ಜೇವಾಲು ಮತ್ತು ಕೆ ಸಿ ವೇಣುಗೋಪಾಲ್ ಇವರೆಲ್ಲ ನಮ್ಮ ರಾಜ್ಯದವರಲ್ಲ. ಆದರೂ ಕೂಡ ನಮ್ಮ ರಾಜ್ಯದ ಒಬ್ಬ ಉಪಮುಖ್ಯಮಂತ್ರಿಗಳು ನಮ್ಮ ಕರ್ನಾಟಕದ ಸಮಸ್ಯೆ ಆಗಿರ್ಬೋದು, ಇನ್ನು ಏನೋ ಅನುದಾನ ಆಗಿರ್ಬೋದು ಕೇಳಕ್ಕೆ ಹೋಗಿರ್ತಾರೆ. ಅದೇನು ತಪ್ಪಲ್ಲ. ಪ್ರಧಾನಮಂತ್ರಿ ಅವ್ರನ್ನ ಭೇಟಿ ಮಾಡಿದರೆ ಏನು ತಪ್ಪಂಗಾರೆ? ಭೇಟಿ ಮಾಡಿದ್ರೆ ತಪ್ಪಾಗುತ್ತಾ? ನೀವೆಲ್ಲ ಹೋಗ್ಬಿಟ್ರೆ ತಪ್ಪಲ್ಲ ಹಂಗಾರೆ. ಇವ್ರು ಹೋದ್ರೆ ತಪ್ಪು. ಯಾಕೆ ಹೋಗಿದ್ರಿ, ಏನು ವಿಚಾರಕ್ಕೆ ಹೋಗಿದ್ರಿ, ಏನು ಮಾತಾಡಿದ್ರಿ ಅಂತಂದು ಹೇಳ್ಬಿಟ್ಟು ಇವಾಗ ಹೈಕಮಾಂಡು ನಮ್ಮ ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಬಹಳ ಗರಂ ಆಗಿದೆ, ಭಾಳ ಮುನ್ಸ್ಕೊಂಡ್ಬಿಟ್ಟವ್ರೆ. ಯಾಕೆ ನೀವು ಹೋಗಿದ್ರಿ ಅಂತಂದು ಹೇಳಿ ಇವ್ರಿಗೆ ಕಾರಣ ಕೊಡ್ಬೇಕಂತೆ. ಹಂಗಂದ್ರೆ ಈ ನೀವ್ಯಾರು ನಮ್ಮ ಕನ್ನಡದವರು ಅಂತ ಅಲ್ವೇ ಅಲ್ಲ. ನಮ್ಮ ಕನ್ನಡ ನಿಮಗೆ ಗೊತ್ತೇ ಇಲ್ಲ. ನಮ್ಮ ಕರ್ನಾಟಕದಲ್ಲಿ ಏನೇನು ಆಗ್ತಾದೆ ಅಂತ ನಿಮಗಂತೂ ಗೊತ್ತಿಲ್ಲ. ನೀವೇನು ಬರ್ತೀರ ಯಾವಾಗಾರ ಒಂದ್ಸತಿ ಬಂದು ಇಲ್ಲಿಂದ ಅನುದಾನ ತಗೊಂಡು ಇಲ್ಲಿಂದ ಅದೇನೋ ಅಂತಾರಲ್ಲ ಪಕ್ಷದ ದೇಣಿಗೆ ತಗೊಂಡು ಹೋಗ್ಬಿಡ್ತೀರಿ ನೀವೆಲ್ಲ. ನೀವೇನು ರಾಜ್ಯದ ಸಮಸ್ಯೆ ಅಂತೂ ಬೇಕಾಗಿಲ್ಲ ನಿಮಗೆ, ಅದು ಬೇಕಾಗಿಲ್ಲ ನಿಮಗೆ. ಈಗ ಉಪಮುಖ್ಯಮಂತ್ರಿಗಳು ಪ್ರಧಾನಮಂತ್ರಿನ ಭೇಟಿ ಮಾಡಿದ್ದಕ್ಕೆ ನೀವೆಲ್ಲ ಮುನ್ಸ್ಕೊಂಡಿದ್ದೀರಲ್ಲ, ಗರಂ ಆಗಿದ್ದೀರಲ್ಲ, ಯಾಕೆ ಏನಕ್ಕೆ ಗರಂ ಆಗಿದ್ದೀರಿ ಅಂದ್ರೆ ಇವ್ರು ಹೇಳ್ತಾ ಇದ್ದಾರೆ ನರೇಂದ್ರ ಮೋದಿಯವರು ಇವರ ವಿರೋಧಿಗಳಂತೆ. ವಿರೋಧಿಗಳು ಯಾಕೆ ಹೋಗ್ತಾ ಇದ್ದೀರಾ? ನೋಡಿ, ಪಕ್ಷ ವಿರೋಧ, ಆ ಪಕ್ಷ ಆಡಳಿತ ಪಕ್ಷ ಆಗಿರ್ಬೋದು, ಆದರೆ ವಿರೋಧಿಗಳಲ್ಲ ಅವರು. ಅವರೇನು ಪಾಕಿಸ್ತಾನದವರಲ್ಲ, ಇಲ್ಲ ಯಾವುದೋ ಬೇರೆ ದೇಶದವರಲ್ಲ. ಇನ್ನೇನು ಪ್ರಧಾನಮಂತ್ರಿನ ಭೇಟಿ ಮಾಡಿದ್ ಪಶ್ಚಿಮ ಬಂಗಾಳದವ್ರನ್ನ ಭೇಟಿ ಮಾಡ್ಬೇಕಾಯ್ತಾ ಮುಖ್ಯಮಂತ್ರಿಯನ್ನ? ಅಲ್ಲಿ ಬಾಂಗ್ಲಾದೇಶದವ್ರು ಹೆಂಗ್ ಕರ್ಕೊಂಬರ್ಬೇಕು ಅಂತಂದು ಹೇಳ್ಬಿಟ್ಟು ಭೇಟಿ ಮಾಡ್ಬೇಕಾಗಿತ್ತಾ ನಿಮ್ಮ ಲೆಕ್ಕಾಚಾರದಲ್ಲಿ? ಅವ್ರನ್ನ ಭೇಟಿ ಮಾಡಬಾರ್ದಾ? ಯಾರನ್ನ ಭೇಟಿ ಮಾಡ್ಬೇಕಾಗಿತ್ತು ಹಂಗಂದ್ರೆ ನಿಮ್ಮ ಲೆಕ್ಕಾಚಾರದಲ್ಲಿ? ಹೋಗಿ ಪಶ್ಚಿಮ ಬಂಗಾಳದಲ್ಲಿ ಹೋಗಿ ಅವ್ರು ಯಾರು ಅವರು ಮಮತಾ ಬ್ಯಾನರ್ಜಿ ಅವ್ರನ್ನ ಭೇಟಿ ಮಾಡಿ ಇಲ್ಲಿಂದ ಬರೋರ್ನೆಲ್ಲ ನಾನು ಹೆಂಗೆ ನಮ್ಮ ರಾಜ್ಯಕ್ಕೆ ಕರ್ಕೊಳ್ಳಿ ಅಂತ ಭೇಟಿ ಮಾಡಿ ಚರ್ಚೆ ಮಾಡಬೇಕಾಗಿತ್ತಾ? ಪ್ರಧಾನಮಂತ್ರಿ ಅವ್ರನ್ನ ಭೇಟಿ ಮಾಡೋದು ಅವಶ್ಯಕತೆ ಇರಲಿಲ್ವ ನಿಮ್ಮ ಬಗ್ಗೆ, ನಿಮ್ಮ ಪ್ರಕಾರ ಹಂಗಾದ್ರೆ? ಆಹಾ, ಏನು ಹೈಕಮಾಂಡಪ್ಪ ನಿಮ್ದು! ಈ ಥರ ಹೈಕಮಾಂಡ್ಗೆ ಗುಲಾಮಗಿರಿ ಆಗಿ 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 ಇವತ್ತು ನಮ್ಮ ಪರ ನಮ್ಮ ಕರ್ನಾಟಕದ ಪರಿಸ್ಥಿತಿ ಹಿಂಗಾಗಿದೆ. ಇವತ್ತು ಕನ್ನಡನ ಇಲ್ಲ, ಇವತ್ತು ಕರ್ನಾಟಕದಲ್ಲಿ ಕನ್ನಡನೇ ಮುಂಡ ಮುಚ್ಕೊಂಡು ಹೋಗ್ತಾ ಇದೆ. ಅಂಥ ಪರಿಸ್ಥಿತಿಲಿ ಇವತ್ತು ಅವ್ರೇನೋ ನಮ್ಮ ರಾಜ್ಯಕ್ಕೆ ಅನುದಾನ ಆಗಿರ್ಬೋದು, ಜಿ ಎಸ್ ಟಿ ಆಗಿರ್ಬೋದು, ಬರೋದು ಬರಲಿ ಅಂತಂದು ಕೇಳಕ್ಕೆ ಹೋಗಿರ್ಬೋದು. ಅದನ್ನ ಯಾಕೆ ತಪ್ಪು ತಿಳ್ಕೊಂತದ್ರಿ? ಅದು ಹೆಂಗೆ ವಿರೋಧಿಗಳು ಆಗ್ಬಿಡ್ತಾರೆ ಅವ್ರು? ನಮ್ಮ ಭಾರತ ದೇಶದರಲ್ವ ಪ್ರಧಾನಮಂತ್ರಿಗಳು? ಏನು ನಿಮ್ಮ ಜೊತೆಗೆ ನೀವು ಯುದ್ಧ ಆಡಕ್ಕೆ ಬಂದಿದ್ರಾ? ಏನು ಗನ್ನು ಎಲ್ಲ ಹಿಡ್ಕೊಂಡು ಶೂಟ್ ಮಾಡಕ್ಕೆ ಬಂದಿದ್ರ ನಿಮ್ಮನ್ನೆಲ್ಲ ಕಾಂಗ್ರೆಸ್ನವ್ರನ್ನ? ಯಾಕೆ ಈ ಥರ ಗರಂ ಆಗ್ತಾ ಇದೀರಿ? ಏನಾಗಿದೆ ಗರಂ ಆಗಕ್ಕೆ? ಅವ್ರೇನು ಬಿ ಜೆ ಪಿಗೆ ಹೋಗ್ಬಿಡ್ತಾರ ಡಿ ಕೆ ಶಿವಕುಮಾರ್ ಅವರು? ಯಾವುದೇ ಕಾರಣಕ್ಕೂ ಬಿ ಜೆ ಪಿಗೆ ಹೋಗಲ್ಲ ಅವರು. ಡಿ ಕೆ ಶಿವಕುಮಾರ್ ಅವರು ಅವರು ಕಾಂಗ್ರೆಸ್ ಪಕ್ಷದ ಕಟ್ಟ ಇವರು ಕಾರ್ಯಕರ್ತರು ಮತ್ತು ಅಧ್ಯಕ್ಷರು ಅವರು, ಗೊತ್ತಾಯ್ತಾ? ನೀವು ಅನ್ಕೊಂಡಾಗ ಅವ್ರೇನು ಬಿ ಜೆ ಪಿಗೆ ಪುಸ್ತಕನಾಗ ಹೋಗಲ್ಲ ಅವ್ರು. ಆ ಥರ ಅಂಥ ಸ್ವಾಭಿಮಾನಿಗಳು ಅವರು. ಬಿ ಜೆ ಪಿಗೆ ಹೋಗಂಗಿದ್ರೆ ಯಾವಾಗಲೇ ಹೋಗ್ಬೇಕಾಗಿತ್ತು, ಆದರೆ ಹೋಗೋದಿಲ್ಲ ಅವರು, ಕಾಂಗ್ರೆಸ್ಸಲ್ಲೇ ಇರ್ತಾರೆ. ಇನ್ನು ಕಾಂಗ್ರೆಸ್ನವರು ಬೆಳೆಸೋಕ್ಕೆ ಭಾಳ ಆಸೆ ಇದೆ, ಇನ್ನು ಕಾಂಗ್ರೆಸ್ಸಲ್ಲೇ ಮುಖ್ಯಮಂತ್ರಿ ಆಗ್ಬೇಕಂತ ಭಾಳ ಆಸೆ ತುಂಬ್ಕೊಂಡಿದ್ದಾರೆ. ಅದನ್ನು ಬಿಟ್ಟುಬಿಟ್ಟು ನೀವು ಈಗ ನೀವು ಯಾಕೆ ಹೋಗಿದ್ರಿ, ನಮಗೆ ಅದನ್ನು ಡೀಟೇಲ್ಸ್ ಕೊಡಿ, ಕಾರಣ ಕೊಡಿ, ಕಾರಣ ಹೇಳಿ ಅಂತಂದು ಹೇಳ್ಬಿಟ್ಟು ಹೈಕಮಾಂಡ್ ಗರಂ ಆಗಿದ್ರಲ್ಲ ನೀವು. ಗರಂ ಮಸಾಲೆ ತಿನ್ಕೊಂತಿದ್ದು ಬಿಡಿ ಆರಾಮಾಗಿ. ಈ ಥರ ಎಲ್ಲ ನೀವು ಕರ್ನಾಟಕದ ಮೇಲೆ, ಕನ್ನಡಿಗ ಕನ್ನಡಿಗರ ಮೇಲೆ ದಬ್ಬಾಳಿಕೆ ಮಾಡಕ್ಕೆ ಹೋಗಬೇಡಿ. B J P high command ಅಷ್ಟೇ, ಈ ಕಾಂಗ್ರೆಸ್ ಹೈಕಮಾಂಡ್ ಅಷ್ಟೇ, ನಮಗೆ ಕನ್ನಡದವ್ರ ಮೇಲೆ ದಬ್ಬಾಳಿಕೆನೇ ಮಾಡ್ಕೊಂಡ್ ಬರ್ತಾ ಇದೆ. ಆದರೆ ಇಲ್ಲಿ ಒಬ್ಬರು ಒಬ್ಬ ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಳೋಂಥ ಒಬ್ಬ ರಾಜಕಾರಣಿ ಬೇಕು ನಮ್ಮ ಕರ್ನಾಟಕದಲ್ಲಿ. ನಮ್ಮ ಕನ್ನಡಕ್ಕೋಸ್ಕರ, ಕರ್ನಾಟಕಕ್ಕೋಸ್ಕರ ನಿಂತ್ಕೊಳ್ಳೋ ಅಂಥ ಆ ಕೆಪಾಸಿಟಿ ಯಾರಿಗಿದೆ ಅಂದರೆ ಅದು ಡಿ ಕೆ ಶಿವಕುಮಾರ್ ಅವ್ರಿಗೆ ಇರ್ಬೋದು. ಆದರೆ ಯಾರೂ ಕೂಡ ಸ್ಟ್ರಾಂಗ್ ಆಗಿ ಹೈಕಮಾಂಡ್ ಎದುರಕೊಂಡು ನಿಂತ್ಕೊಳ್ಳೋದು ಕಾಂಗ್ರೆಸ್ಸಲ್ಲಿ ಇಲ್ಲ ಮತ್ತು ಬಿ ಜೆ ಪಿಯಲ್ಲಿ ಇಲ್ಲ, ಯಾವ ಪಕ್ಷದಲ್ಲೂ ಇಲ್ಲ. ಹೈಕಮಾಂಡ್ ಎದುರಾಕೊಂಡು ನಮ್ಮ ಕರ್ನಾಟಕ ಚೆನ್ನಾಗಿರಬೇಕು, ನಮ್ಮ ಕರ್ನಾಟಕ ಜನ ಚೆನ್ನಾಗಿರಬೇಕು, ನಮ್ಮ ಕನ್ನಡಿಗರಿಗೆ ಇಲ್ಲೇ ಎಂಬತ್ತು ಪರ್ಸೆಂಟ್ ಕೆಲಸ ಸಿಗಬೇಕು, ಬೇರೆ ರಾಜ್ಯಕ್ಕೆ ಹೋಗೋ ಅವಶ್ಯಕತೆ ಇಲ್ಲ. ಆ ಥರ ಒಂದು ಸ್ಟ್ರಾಂಗ್ ಆಗಿ ನಿಂತ್ಕೊಳ್ಳೋಂಥ ವ್ಯಕ್ತಿ ನಮ್ಮ ಕರ್ನಾಟಕದಲ್ಲಿ ಎರಡೂ ರಾಷ್ಟ್ರೀಯ ಪಕ್ಷಗಳಲ್ಲಿ ನಾವು ಯಾರನ್ನೂ ಆ ಥರ ನೋಡ್ತಾ ಇಲ್ಲ, ಯಾರು ಕಾಣ್ತಾನೂ ಇಲ್ಲ ಆ ಥರ. ಅಂಥ ನಾಯಕರುಗಳನ್ನು ನಾವು ಓಟ್ ಹಾಕಿ ಓಟ್ ಹಾಕಿ ಗೆಲ್ಲಿಸಿ ಗೆಲ್ಲಿಸಿ ಅವ್ರು ಕೊಡೋ ಪುಟ್ಕೋಸಿ ಅಂಜಲ್ ಕಾಸಿಗೆ ಅವರಿಗೆಲ್ಲ ಜೈ ಜೈ ಅನ್ಕೊಂಡು ಅವ್ರನ್ನೇ ತಿರ್ಗಾ ಆಯ್ಕೆ ಮಾಡ್ಕೊತ ಇದೀವಿ. ತಿರ್ಗಾ ಆಯ್ಕೆ ಮಾಡ್ಕೊಂಡಾದ್ಮೇಲೆ ಅಯ್ಯೋ ನಮಗೆ ಕೆಲಸ ಇಲ್ಲ, ನಮ್ಮ ಮಕ್ಳಿಗೆ ಕೆಲಸ ಇಲ್ಲ, ಈ ಥರ ಮಾಡ್ಕೊಂಡು ಕೂತ್ಕೊಂಡಿದ್ದೀವಿ. ಕಾಂಗ್ರೆಸ್ ಹೈಕಮಾಂಡ್ ನಾಯಕರೇ, ಅರ್ಥ ಮಾಡ್ಕೊಳ್ಳಿ, ನಮ್ಮ ಕನ್ನಡಿಗರಿಗೆ ಭಾಳ ಅನ್ಯಾಯ ಆಗ್ತಾ ಇದೆ, ಕನ್ನಡಿಗರಿಗೆ ಸರಿಯಾದ ರೀತಿಯಲ್ಲಿ ಕೆಲಸಗಳು ಇಲ್ಲ. ಆ ಈ ಥರ ಎಲ್ಲ ಮಾಡ್ಕೊಂಡು ಕೂತ್ಕೊಂಡ್ರೆ ನೀವು ನೀವು ಚೆನ್ನಾಗಿರಂಗಿದ್ರೆ ಅದು ಹೆಂಗ್ರಿ ನೀವು ಅವ್ರನ್ನ ವಿರೋಧಿಗಳು ಅಂತೀರಿ? ಯಾವ ರೀತಿಲಿ ಹೆಂಗೆ ವಿರೋಧಿಗಳು ಅಂತೀರಿ ನೀವೆಲ್ಲ? ಈ ಅದಕ್ಕೆ ನಮ್ಮ ದೇಶ ಹಿಂಗಿರೋದಿನ್ನ ಹಿಂದೆಲ್ಲ ಬೇಕಾದಷ್ಟು ಜನ ಒಳ್ಳೊಳ್ಳೆ ಕೆಲಸ ಮಾಡಿ ಹೋಗಿದ್ದಾರೆ, ನೀವು ಮಾಡಿ. ಭೇಟಿ ಮಾಡಿದ್ರೆ ಏನಾಯ್ತು? ಏನಾಯ್ತು ಭೇಟಿ ಮಾಡಿದ್ದು ಏನಂತ ಏನು? ನಾನೆಲ್ಲ ಒಂದು ಮೂವತ್ತು ಜನ ಕಾಂಗ್ರೆಸ್ಸಿಗಿಂದ ಬಿ ಜೆ ಪಿ ಕರ್ಕೊಂಡು ಹೋಗ್ಬಿಡ್ತಂತ ಹೋಗಿದ್ರು ಅವರು. ಅಂತ ಕೆಲಸ ಮಾಡಲ್ಲ ನಮ್ಮ ಡಿ ಕೆ ಶಿವಕುಮಾರ್ ಅವರು. ಭಾಳ ಅದ್ಭುತವಾದ ಸ್ವಾಭಿಮಾನಿಗಳು ಕಾಂಗ್ರೆಸ್ನಲ್ಲಿ, ಗೊತ್ತಾಯ್ತಾ? ಇವಾಗ ನಿನ್ನೆ ಮೊನ್ನೆ ಎಲ್ಲ ಬಂದಿರೋರು ಕಾಂಗ್ರೆಸ್ನ ಕುಲ್ಗಡ್ಸಿರ್ತದಾರೆ. ಇನ್ನು ಸ್ವಲ್ಪ ದಿನ ಅಷ್ಟೇ ಕಾಂಗ್ರೆಸ್ಸು, ಡಿ ಕೆ ಶಿವಕುಮಾರ್ ಸಾಹೇಬ್ರು ಇರೋವರೆಗೂ ಕಾಂಗ್ರೆಸ್ ಇರುತ್ತೆ. ಆಮೇಲೆ ನೋಡ್ಕೊಂಬಂತ ನಿಮ್ಗೆ ಏನಾಗುತ್ತೆ ಅಂತ ಗೊತ್ತಾಯ್ತಾ? ಅರ್ಥ ಮಾಡ್ಕೊಳ್ಳಿ. ನಮ್ಮ ಡಿ ಕೆ ಶಿವಕುಮಾರ್ ಅವ್ರಿಗೆ ಸಪೋರ್ಟ್ ಮಾಡಿ. ಒಳ್ಳೆ ಅದ್ಭುತವಾದ ನಾಯಕರು, ಒಳ್ಳೆ ನಮ್ಮ ಕರ್ನಾಟಕ ಇವತ್ತು ಏನು ಒಂದು ಒಂದು ಅದ್ಭುತವಾಗಿದೆ ಅಂದರೆ ಬೆಂಗಳೂರು ನಗರ ಇವತ್ತು ಅವರೇ ಕಾರಣಕರ್ತರು ಇವತ್ತು. ಯಾಕಂದ್ರೆ ಅಷ್ಟು ಅದ್ಭುತವಾಗಿ ಅಭಿವೃದ್ಧಿ ನಡೆಸ್ತಾ ಇದ್ದಾರೆ ಇವಾಗೆಲ್ಲ ಉಪಮುಖ್ಯಮಂತ್ರಿಗಳು ಮತ್ತು ಮುಖ್ಯಮಂತ್ರಿ ಸೇರ್ಕೊಂಡು ಭಾಳ ಗ್ಯಾರಂಟಿಗಳೂ ಕೊಟ್ಟಿದ್ದಾರೆ. ಗ್ಯಾರಂಟಿಗಳು ಚೆನ್ನಾಗಿ ಎಲ್ಲ ಕರ್ನಾಟಕದ ಎಲ್ಲ ಜನತೆಗೂ ಅದ್ಭುತವಾಗಿ ಹೋಗ್ತಾ ಇದೆ. ಮತ್ತು ಇವ್ರು ಹೇಳಿದ್ರಲ್ಲ, ನಾ ಹತ್ತು ಕೆ ಜಿ ಕೊಡ್ತೀನಿ, ಹತ್ತು ಕೆ ಜಿ ಕೊಡ್ತೀನಿ ಅಂತ, ಅದು ಅಂತೂ ಎಲ್ಲರ ಮನೆಗೂ ಹೋಗ್ತಾ ಇದೆ, ಎಲ್ಲರ ಮನೆಗೂ ಹೋಗ್ತಾ ಇದೆ. ಆಮೇಲೆ ಅದ್ಭುತವಾದ ಬಸ್ಸು ಅದು ಕೂಡ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ನೀವು ಇಂಥವ್ರನ್ನ ಇವತ್ತು ಹೈಕಮಾಂಡು ನೀವು ಯಾಕೆ ಭೇಟಿ ಮಾಡಿದ್ರಿ ಅಂತಂದು ಹೇಳ್ಬಿಟ್ಟು ನೀವು ಕೇಳೋ ತಪ್ಪಿದು. ಏನೋ ನಮ್ಮ ಕರ್ನಾಟಕದ ಸಮಸ್ಯೆಗಳ ಬಗ್ಗೆ, ವಿಚಾರದ ಬಗ್ಗೆ ಹೋಗಿ ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡ್ಬೋದಿತ್ತು, ಮಾಡಿದ್ದಾರೆ, ವಿಚಾರ ಮಾಡ್ಕೊಂಬಂದಿದ್ದಾರೆ, ಏನು ತಪ್ಪಾಗಿದೆ? ನೀವು ನೀವು ಹೋಗೋದಿಲ್ವ ಯಾರ ಹತ್ರಕ್ಕೋ? ಏನು ನಿಮ್ಮ ಹತ್ರ ಬಂದು ನೀವು ಅನುದಾನ ಕೊಟ್ಬಿಡ್ತೀರ ಹಂಗಾರೆ? ನಮ್ಮ ರಾಜ್ಯಕ್ಕೆ ಅನುಮ ಅನುದಾನ ಕೊಟ್ಬಿಡ್ತೀರ ನೀವು? ಇಷ್ಟು ಇಷ್ಟು ಕೋಟಿಗಳು ಬೇಕು ಕೊಡ್ರಪ್ಪ, ಇವಾಗಿಲ್ಲ, ರಸ್ತೆಗಳು ಮಾಡ್ತಾ ಇಲ್ಲ, ಶಾಲೆಗಳು ಸರಿಯಾಗಿಲ್ಲ, ಸರಿಯಾಗಿ ಆಸ್ಪತ್ರೆ ಇಲ್ಲ, ಕೊಡ್ತೀರಾ ನೀವು ಮೂರು ಜನ ಹೈಕಮಾಂಡ್ನವರು? ಕೊಡ್ತೀರೇನ್ರಪ್ಪ? ಕೊಡೋಕ್ಕಾಗಲ್ಲ ಕಣ್ರಿ. ಪ್ರಧಾನಮಂತ್ರಿನ ಭೇಟಿ ಮಾಡಬೇಕು, ಹಣಕಾಸು ಸಚಿವರನ್ನ ಭೇಟಿ ಮಾಡಬೇಕಾಗತ್ತೆ, ನಮ್ಮ ರಾಜ್ಯಕ್ಕೆ ಸಮಸ್ಯೆ ಇದೆ, ಅನುದಾನ ಕೊಡಿ ಅಂತ ಕೇಳಬೇಕಾಗತ್ತೆ. ಏನು ತಪ್ಪಿದೆ ಕೇಳೋದು? ಹೋಗಿರೋದು ಏನು ತಪ್ಪಿದೆ? ಯಾಕೆ ಹೋಗ್ಬಾರ್ದು? ಅವ್ರೇನು ಪಾಕಿಸ್ತಾನದಲ್ಲಿದ್ದಾರೆ ಪ್ರಧಾನಮಂತ್ರಿಗಳು? ನಮ್ಮ ದೇಶದಲ್ಲಿದ್ದಾರೆ, ಡೆಲ್ಲಿಲಿದ್ದಾರೆ, ಹೋಗಿ ಭೇಟಿ ಮಾಡ್ಕೊಂಡ್ ಬಂದಿದ್ದಾರೆ, ಏನೋ ವಿಚಾರ ಮಾಡ್ಕೊಂಡ್ ಬಂದಿದ್ದಾರೆ, ಅದನ್ನ ಯಾಕೆ ನೀವು ತಪ್ಪು ತಿಳ್ಕೊಂತೀರಿ? ಆ ಥರ ತಪ್ಪು ತಿಳ್ಕೊಬೇಡಿ ದಯವಿಟ್ಟು. ಅವರು ಬಿ ಜೆ ಪಿಗೆ ಹೋಗಲ್ಲ, ಬಿ ಜೆ ಪಿಗೂ ಕೂಡ ಯಾರನ್ನೂ ಕರ್ಕೊಂಡು ಹೋಗೋದಿಲ್ಲ, ಗೊತ್ತಾಯ್ತಾ? ಎಂಥ ಸಂದರ್ಭ ಬಂದ್ರೂ ಅವ್ರು ಕಾಂಗ್ರೆಸ್ ಕಾಂಗ್ರೆಸ್ಸಲ್ಲೇ ಇರ್ತಾರೆ, ಅಲ್ಲೇ ಇರ್ತಾರೆ. ಕಾಂಗ್ರೆಸ್ಸಲ್ಲಿ ಮುಂದೆ ಒಂದು ದಿವಸ ಮುಖ್ಯಮಂತ್ರಿನೂ ಆಗ್ಬೋದು, ಹೇಳೋಕ್ಕಾಗಲ್ಲ.
ಯಾಕಂದರೆ ಒಂದು ಚೇರಿಗೋಸ್ಕರ ಈಗಲೇ ನೋಡ್ತಾ ಇದೀವಲ್ಲ, ಎಷ್ಟೋ ಜನ ಟವಲ್ ಹಾಸ್ಕೊಂಡು ಕೂತ್ಕೊಂಡಿದ್ದಾರೆ, ನಾನು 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 ಅಂತ. ಅದನ್ನು ಮೊದಲು ತಪ್ಪಿಸಿ ಒಂದೊಂದು ಪಕ್ಷದಲ್ಲಿ ಮೂರು ಮೂರು ನಾಲ್ಕು ನಾಲ್ಕು ಗುಂಪಿದ್ರೆ ಯಾವ ರಾಜ್ಯನೂ ಕೂಡ ಉದ್ಧಾರ ಆಗೋದಿಲ್ಲ. ಅಷ್ಟೇ, ಇಷ್ಟೇ ತಿಳ್ಕೊಳ್ಳಿ ಸ್ನೇಹಿತರೆ. ಎಲ್ಲರಿಗೂ ಒಳ್ಳೇದಾಗಲಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಮತ್ತೆ.